ನೀಳುಗೆರೆ ಬಳುಬಳುಕೆ ಕಡಲತೆರೆಯೊಯ್ಯಾರ ತಾಳಲಯ ಸೇರೆ ರಾಗದ ನಾಟ್ಯ ಧಾಟಿ ಗೋಳದ ಜ್ವಾಲೆಯಿಂ ಗಗನಪಟ ಸಿಂಗಾರ ವೈಲಕ್ಷಣದೊಳಿಂಬು Mankutimma.
ನಿನ್ನೆ ಕಗ್ಗದಲ್ಲಿ ಗುಂಡಪ್ಪನವರು ವಿಲಕ್ಷಣಗಳಿಂದನೇ ಹೇಗೆ ಒಂದು ರೀತಿ ಸೊಗಸು ಸೃಷ್ಟಿಯಾಗಿದೆ ಪ್ರಪಂಚದಲ್ಲಿ ಅನ್ನೋದನ್ನು ಹೇಳ್ತಾ ಇದ್ರು. ಇವತ್ತಿನ ಕಗ್ಗದಲ್ಲೂ ಅದನ್ನೇ ಮುಂದುವರಿಸಿದ್ದಾರೆ. ಇನ್ನೊಂದಿಷ್ಟು ಬೇರೆ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಒಂದು, ಈಗ ಸಮುದ್ರದಲ್ಲಿ ಬರುವಂತಹ ಅಲೆಗಳಾಗಿರ್ಬೋದು, ಅದು ಒಂದು ರೀತಿ ಗೆರೆ ಗೆರೆಯಾಗಿ ಬಂದು ಕೊನೆಗೆ ಒಂದು ರೀತಿ ನಮಗೆ ಕಣ್ಣಿಗೆ ಇಂಪನ್ನು ಕೊಟ್ಟು ಹೋಗುತ್ತೆ. ಆಮೇಲೆ ಒಂಥರ ಉರಿತಾ ಇರುವಂತಹ ಬೆಂಕಿಯ ಜ್ವಾಲೆ, ಸೂರ್ಯ ಇಡೀ ಆಕಾಶದಲ್ಲಿ ಎಷ್ಟು ಒಂದು ರೀತಿ ಸೌಂದರ್ಯವನ್ನು ತುಂಬ್ತಾನೆ. ಇನ್ನು ತಾಳ, ಲಯ, ರಾಗ ಇದೆಲ್ಲದೂ ಕೂಡ ಸಂಗೀತಕ್ಕೆ ಒಂದು ಇಂಪನ್ನು ಕೊಡುತ್ತೆ. ಅದು ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ, ಆದರೆ ಇಂಪನ್ನು ಕೊಡುತ್ತೆ. ಈ ರೀತಿ ವಿಲಕ್ಷಣಗಳಿಂದಲೇ ನಮ್ಮ ಇಡೀ ಪ್ರಪಂಚದಲ್ಲಿ ಸೊಗಸು ಉಂಟಾಗಿರೋದು, ಒಂದು ರೀತಿ ಇಂಬು ಉಂಟಾಗಿರೋದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಒಪ್ಕೊಳ್ಬಹುದಾದಂಥ ಮಾತಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.